सारसज्जनर ले सङ्गय्या लेसुकण्डय्या धूर दुर्जनर सङ्गवधू देडवय्या दे ौ वन्दे बेडवे बेडवैया बेडवे बेडवय्या कूडल संघमगे

ಅನುಭಾವ ಮಂಟಪದ ಸನ್ನಿವೇಶದಲ್ಲಿ ಇವತ್ತಿದ್ದೇವೆ ನಾವು ನಿಮ್ಮ ಮೊಬೈಲ್ಗಳು ಸೈಲೆಂಟ್ ಮಾಡಬೇಕು ಅನುಭವ ಮಂಟಪವನ್ನು ಬಸವಣ್ಣನವರು ಕಟ್ಟಿದ್ರು ಯಾವ ಉದ್ದೇಶಕ್ಕಾಗಿ ಅನುಭಾವ ಮಂಟಪ ಕಟ್ಟಿದರು ಕಾರಣವೇನು ಅದನ್ನ ಅನುಭಾವ ಮಂಟಪ ಅಂತಲೇ ಯಾಕೆ ಕರೆದ್ರು ಜ್ಞಾನ ಮಂಟಪ ಅನ್ನಬೋದಿತ್ತು ಪಂಡಿತರ ಮಂಟಪ ಅನ್ನುಬೋದಿತ್ತು ಅಥವಾ ಜಿಜ್ಞಾಸುಗಳ ಮಂಟಪ ಅನ್ನಬೋದಿತ್ತು ಬಸವಣ್ಣ ಅದನ್ನು ಅನುಭಾವ ಮಂಟಪ ಅಂತ ಯಾಕೆ ಹೇಳಿದರು ವೆರಿ ಬ್ಯೂಟಿಫುಲ್ ಶಬ್ದ ಅನುಭಾವ ಕಾರಣ ಅಲ್ಲಿವರೆಗೆ ಜನರಿಗೆ ಅನುಭವ ಇರಲಿಲ್ವೇ ಅನುಭವದ ಕೊರತೆ ಇತ್ತೆ ಮೊನ್ನೆ ಒಂದು ಮಾತನ್ನು ಹೇಳಿದೆ ನಾನು ಪ್ಲೇಟೋನ ರಾಜ್ಯದಲ್ಲಿ ಇದ್ದಂತಹ ಪ್ಲೇಟೋ ಕಟ್ಟಿರ್ತಕ್ಕಂತಹ ರಾಜ್ಯದಲ್ಲಿ ಜಿಜ್ಞಾಸುಗಳಿದ್ದರು ಅದಕ್ಕೆ ಸುಖಿ ರಾಜ್ಯ ಅಂತ ಕರೆದು ಅಕ್ಬರನ ದೀನ್ ಹಿಲಾಯ್ ಶಾಯಿ ಅನ್ನತಕ್ಕಂತಹ ಒಂದು ಮಂಟಪ ಇತ್ತು ಇದೇ ಭಾರತದಲ್ಲಿ ಆದರೆ ಆ ದೀನ್ ಹಿಲಾಯ್ ಶಾಯಿ ಅನ್ನತಕ್ಕಂತಹ ಮಂಟಪದಲ್ಲಿ ಇದ್ದವರೆಲ್ಲರೂ ಪಂಡಿತರಿದ್ದರು ಆದರೆ ಬಸವಣ್ಣನವರು ಅನುಭಾವ ಮಂಟಪ ಅನ್ನತಕ್ಕಂಥದ್ದನ್ನು ಯಾಕೆ ಕಟ್ಟಿದ್ರು ಅಲ್ಲಿವರೆಗೆ ಜನರಿಗೆ ಇರಲಿಕ್ಕೆ ಅವಕಾಶ ಇರಲಿಲ್ವಾ ಸೇರ್ಲಿಕ್ಕೆ ಅವಕಾಶ ಇರಲಿಲ್ವಾ ವೆರಿ ಬ್ಯೂಟಿಫುಲ್ ಕಾನ್ಸೆಪ್ಟ್ ಫಾರ್ ದ ಬಸವೇಶ್ವರ ಇನ್ ದ ವರ್ಲ್ಡ್ ವೆರಿ ಬ್ಯೂಟಿಫುಲ್ ಕಾನ್ಸೆಪ್ಟ್ಸ್ ಕಾರಣ ಬಸವಣ್ಣನವರ ಉದ್ದೇಶ ಏನಿತ್ತು ಅದನ್ನು ಕಟ್ಟಲಿಕ್ಕೆ ಮಠ ಇತ್ತು ಪರಂಪರೆ ಇತ್ತು ಇತಿಹಾಸ ಇತ್ತು ಜನಾಂಗಗಳಿದ್ವು ಆದರೆ ಬಸವಣ್ಣನವರ ಉದ್ದೇಶ ಜ್ಞಾನ ಅನ್ನತಕ್ಕಂಥದ್ದು ಒಂದು ಸಮುದಾಯದ ಸ್ವತ್ತಾಗಿತ್ತು ಇಟ್ ಇಸ್ ನಾಲೆಡ್ಜ್ ಸರ್ವ ಜನಾಂಗದ ಶಾಂತಿಯ ತೋಟ ಆಗಿರಲಿಲ್ಲ ಅದು ಬಸವಣ್ಣನವರಂದರು ಅನುಭವ ಇರೋದು ಯಾರ ಹತ್ತಿರ ಪುಸ್ತಕದಿಂದ ಓದಿದವರ ಹತ್ರ ಅನುಭವ ಅಲ್ಲ ಜಾತಿಯಿಂದ ಪರಂಪರೆಯಿಂದ ಅನುಭವ ಅಲ್ಲ ಒಂದು ಬಹಳ ಗಟ್ಟಿತನ ಇರಬೇಕು ಹಾಗಾಗಿ ಬಸವಣ್ಣನವರು ಈನ ಅನುಭಾವ ಮಂಟಪವನ್ನು ಕಟ್ಟಿರುವ ಉದ್ದೇಶವೇನು ಅಂತಂದರೆ ಅಕ್ಷರ ಇಲ್ಲದವರಿಗೆ ಅಕ್ಷರ ಕಲಿಸಿ ಅವರಿಂದ ವಚನಗಳನ್ನು ಬರೆಸುವಂತಹ ಒಂದು ಸ್ಕೂಲ್ ಆಫ್ ಥಾಟ್ಸ್ ಅನ್ನತಕ್ಕಂಥ ಮೊಟ್ಟ ಮೊದಲನೆಯನ್ನು ಕಟ್ಟಿರ್ತಕ್ಕಂಥ ಶ್ರೇಯಸ್ಸು ಯಾರಿಗಾದರೂ ದೊರೆಯದಿದ್ದರೆ ಅದು ಬಸವಣ್ಣನವರಿಗೆ ದೊರೀತದೆ ಅನ್ನತಕ್ಕಂಥದನ್ನು ಕಾಣಬೇಕು ಸ್ಕೂಲ್ ಆಫ್ ಥಾಟ್ಸ್ ಬಹಳ ಮುಖ್ಯವಾಗಿ ಅವರು ಯಾರ್ಯಾರು ಬರೆದ್ರಪ್ಪ ಬರದವರು ಯಾರು ಬರದವರು ರಾಜರಲ್ಲ ಬರದವರು ಅನುಭವ ಮಂಟಪದಲ್ಲಿ ರಾಜರಲ್ಲ ದೇಸಾಯಿಗಳಲ್ಲ ದೇಸಗತ್ತಿಗಳಲ್ಲ ಗೌಡರಲ್ಲ ಒಲ ಇದ್ದವರಲ್ಲ ಉತ್ತಮ ಜಾತಿಯಿಂದ ಬಂದವರಲ್ಲ ಬರದವರು ಯಾರು ಅನುಭವವನ್ನು ಅಂದರೆ ಕಸ ಗುಡಿಸುವವರು ಬಟ್ಟೆ ತೊಳೆಯುವವರು ದೋಣಿ ಆಯಿಸುವವರು ಸೂಜಿಯನ್ನು ಮಾರುವವರು ಈ ಅನೇಕ ಜನ ನೀವೆಲ್ಲ ನೋಡ್ತಾ ಇರ್ಬೋದು ಬಣ್ಣ ಗಿಣ್ಣಗಳನ್ನು ಪಡೆದುಕೊಂಡು ರಾಮಾಯಣ ಮಹಾಭಾರತದ ಚಿತ್ರಗಳನ್ನು ಹಾಕ್ಕೊಂಡು ಊರೂರು ತಿರುಗಾಡ್ತಾರಲ್ಲ ಆ ಸಮುದಾಯದ ಬಹುರೂಪಿ ಚೌಡಯ್ಯನವರು ಬಹಳ ಸುಂದರ ಕಾನ್ಸೆಪ್ಟ್ರಿ ಬಸವಣ್ಣನದು ಇವ್ರಿಗೆ ಯಾರಿಗೂ ಅಕ್ಷರ ಜ್ಞಾನ ಇರಲಿಲ್ಲ ಇವರು ಯಾರು ಶಾಲೆಗೆ ಹೋದವರಲ್ಲ ಇವರು ಯಾರು ಸಹ ಈ ಸಮಾಜದೊಳಗಡೆ ಕಟ್ಟ ಕಡೆಯ ಮೂಲೆಯಲ್ಲಿ ನಿಂತಹ ಸಮುದಾಯವನ್ನು ಬಸವಣ್ಣ ಹೀಗೆ ತೆಗೆದುಕೊಂಡು ಬಂದು ಅದಕ್ಕೆ ಬಸವಣ್ಣ ಹೇಳ್ತಾರೆ ನಾನು ಯಾರ್ಯಾರ ಮನೆಯಲ್ಲಿ ಭಿಕ್ಷೆ ಬೇಡಿದೆ ಅಂದರೆ ಕಕ್ಕಯ್ಯನ ಮನೆಯಲ್ಲಿ ಬೇಡಿದೆ ಚೆನ್ನಯನ ಮನೆಯಲ್ಲಿ ಬೇಡಿದೆ ಎಲ್ಲ ಪುರಾತನರ ಮನೆಯಲ್ಲಿ ಬೇಡಿದೆ ಎನ್ನ ಭಕ್ತಿ ಪಾತ್ರೆ ತುಂಬಿತ್ತು ಕೂಡಲ್ಲ ಸಂಗಮ ದೇವ ದೇವಸ್ ವೆರಿ ಇಮ್ಯಾಜ್ ಮಾಡಲಿಕ್ಕಾಗಲಾರದ ರೀ ಬಸವಣ್ಣ ಟೋಟಲಿ ಬಸವಣ್ಣನವರನ್ನ ನಾವು ಕಲ್ಪನೆ ಮಾಡಿಕೊಳ್ಳುವುದಕ್ಕೆ ಸಾಧ್ಯವಿಲ್ಲ ಒಂದು ಕಡೆ ಹೆಣ್ಣು ಮಕ್ಕಳಿಗೆ ಶಿಕ್ಷಣ ಕೊಡಬಾರ್ದು ಅನ್ನತಕ್ಕಂತಹ ಸಮುದಾಯ ಸತಿಯೊಡನೆ ಪತಿಯೊಡನೆ ಸತಿ ಸಹಗಮನ ಗಂಡ ಸ್ವತ್ತ ಕೂಡಲೇ ವಿಧಿವೆಯ ಪಟ್ಟ ಸನ್ಯಾಸಿ ಆಗಲಿಕ್ಕೆ ಅವಕಾಶ ಇಲ್ಲ ಮುಟ್ಟಾದ ಮೇಲೆ ಯಾವುದೇ ಧರ್ಮದ ವಿಚಾರಗಳಿಗೆ ಅವಕೆಗೆ ಪ್ರವೇಶವಿಲ್ಲ ನೋಡ್ರಿ ವೆರಿ ಬ್ಯೂಟಿಫುಲ್ ಕಾನ್ಸೆಪ್ಟ್ ಬಸವಣ್ಣನ ಜಗತ್ತಿನಲ್ಲಿ ಅಂಬೇಡ್ಕರ್ ಅವರು ಬರುವ ಪೂರ್ವದಲ್ಲಿ ಇಂತಹ ಸಮ ಸಮಾಜದ ಒಂದು ಕನಸನ್ನು ಕಾಣ್ತಾರಲ್ಲ ಬಸವಣ್ಣ ಈ ಕನಸಿದೆಯಲ್ಲ ಈ ಕನಸನ್ನ ಬಸವಣ್ಣ ಕಂಡಿದ್ರಲ್ಲ ಬಸವಣ್ಣ ಈ ಕನಸು ಈ ಜಗತ್ತಿನಲ್ಲಿ ನೀವು ನೆನಪು ಮಾಡಿಕೊಳ್ಳಿ ದಾರಿಯಲ್ಲಿ ಕಸ ಗುಡಿಸೋಳು ವಚನ ಬರೀತಾಳೆ ಅಂದರೆ ದೋಣಿಯನ್ನು ಆಯಿಸುವಂಥ ಅಂಬಿಗರ ಚೌಡಯ್ಯ ವಚನ ಬರೀತಾನೆ ಅಂದರೆ ಬಟ್ಟೆಯನ್ನು ಒಗೆಯುವಂತಹ ಮಡಿವಾಳ ಮಾಚಿದೇವ ಅನುಭವ ಮಾಡ್ತಾನೆ ಅಂದರೆ ಸುಮ್ಮನೆ ಎಕ್ಸೆಪ್ಟ್ ಸುಮ್ಮನೆ ಕಲ್ಪನೆ ಮಾಡಿಕೊಡ್ರೆ ಈ ನಲವತ್ತು ಸಾವಿರದ ಒಂಬೈನೂರ ನಲವತ್ತೇಳರಲ್ಲಿ ಪ್ರಜಾಪ್ರಭುತ್ವ ಬಂದ ಮೇಲೆ ಅಂಬೇಡ್ಕರ್ ಅವರು ಸಂವಿಧಾನ ಬಂದ ಮೇಲೆ ನೀವು ಪಾರ್ಟಿ ಸ್ಕೂಲು ಚೀಟಿ ನೋಡಿದವರು ಯಾರು ತಿಳಿತಿಲ್ಲ ಈ ಎಪ್ಪತ್ತ ಎಂಬತ್ತು ವರ್ಷದೊಳಗಡೆನೆ ನೀವು ಬಹಳ ನಿಮ್ಮ ಮನೆ ಒಳಗಡೆ ಬಹಳ ದೊಡ್ಡವರಾಗಿದ್ದಾರೆ ಹೇಳಿದ್ರೆ ಯಾಷ್ಟು ಜನ ಯಾರು ಡಾಕ್ಟರು ಯಾರು ಇಂಜಿನಿಯರು ಯಾರು ಮೆಡಿಕಲ್ ಆಫೀಸರ್ಸ್ಗಳು ಇನ್ನು ಒಂದು ಸಾವಿರ ವರ್ಷದ ಹಿಂದೆ ಕೇರಿಯಿಂದನೇ ಹೊರಗಡೆ ಬರಲಾರದಂತಹ ಮನುಷ್ಯ ಸಮಾಜವನ್ನೇ ಮುಟ್ಟಿಸಿಕೊಳ್ಳಲಾರದಂತಹ ಮಾದಾರ ಚೆನ್ನಯ್ಯ ವಚನ ಬರೀತಾನೆ ಅಂತಂದ್ರೆ ಎಂತಹ ಕಲ್ಪನೆ ಇರಬಹುದು ಅನುಭವ ಮಂಟಪ ಸುಮ್ಮನೆ ಬಸವಣ್ಣ ಅಂದ್ರೆ ಕಾಲು ಎತ್ತು ಎರಡು ಕೋಡು ಒಂದು ಬಾಲ ಅಲ್ಲ ಬಸವ ಜಯಂತಿ ಅಂದಿವಸ ಎತ್ತಿನ ಮೆರವಣಿಗೆ ಮಾಡ್ಬಿಟ್ಟು ಕೋಸಂಬರಿ ತಿಂದ್ಬಿಟ್ಟು ಕುರ್ಮಾಮ ಬುರ್ಬುಸ್ಸು ಹ್ಮ್ ನಾಲ್ಕು ಕಾಲು ಎತ್ತಿ ಇಟ್ಬಿಟ್ಟು ಏನು ಎತ್ತಿನ ಮೆರವಣಿಗೆ ಮಾಡಿಬಿಡ್ತಾರೆ ಬಸವಣ್ಣ ಅಂದರೆ ರೀ ಬಸವಣ್ಣ ಅಂದರೆ ಬಸವಣ್ಣನನ್ನು ಬಿಟ್ಟಿದ್ರೆ ಈ ಕರ್ನಾಟಕದೊಳಗಡೆ ಕರ್ನಾಟಕ ಅಂದರೆ ಬಸವಣ್ಣ ಅಂದರೆ ಕರ್ನಾಟಕದ ಹೀರೋ ಬಸವಣ್ಣನವರನ್ನ ಕರ್ನಾಟಕದಿಂದ ತೆಗೆದುಬಿಟ್ರೆ ಕರ್ನಾಟಕ ಇಟ್ ಈಸ್ ಹೀರೋ ಇಡೀ ಸಾಂಸ್ಕೃತಿಕ ನಾಯಕಾತ ಇಡೀ ಸಂಸ್ಕೃತಿಯ ಪರಂಪರೆಯ ಒಂದು ಭವ್ಯ ಬೆಳಕೋದು ನೈನ್ಟೀನ್ ಸಿಕ್ಸ್ಟಿ ಫೋರ್ಗೆ ಭಾಳ ಜನ ವಕೀಲರವರೆಲ್ಲ ಇದ್ದಾರೆ ವಯಸ್ಕರ ಶಿಕ್ಷಣ ಸಂಸ್ಥೆ ಬಂತು ಅಡಲ್ ಎಜುಕೇಷನ್ ರಾತ್ರಿ ಶಾಲೆ ಪಾಠಶಾಲೆ ಲದ್ವಾರೆ ವಯಸ್ಸಾದವ್ರಿಗೆ ಲಾ ರಾತ್ರಿ ಶಾಲಾ ಪಾಠಶಾಲೆ ಅಲ್ವಾ ನಿಮ್ಮದು ರಾತ್ರಿ ಪಾಠಶಾಲೆ ಅದು ಯಾರಿಗೆ ಯಾರಿಗೆ ಸೀನಿಯರ್ ಸಿಟಿಜನ್ಸ್ ಅರವತ್ತು ವರ್ಷ ಮೇಲ್ಪಟ್ಟವ್ರಿಗೆ ರೈಲ್ವೆ ಟಿಕೆಟ್ ಫ್ರೀ ಅಲ್ವ ಸಾವಿರದ ಒಂಬೈನೂರ ಅರವತ್ತ್ನಾಲ್ಕರಲ್ಲಿ ಸಾವಿರ ಅಲ್ಲ ಐದು ಸಾವಿರ ವರ್ಷದ ಇತಿಹಾಸ ಇರುವಾಗ ವಯಸ್ಕರ ಶಿಕ್ಷಣ ಸಂಸ್ಥೆ ಬಂದು ಶಿಕ್ಷಣ ಕೊಡಬೇಕು ಅಂತ ಯೋಚನೆ ಮಾಡುವಾಗ ಇದೇ ಕರ್ನಾಟಕದ ಒಳಗಡೆ ಸಾವಿರ ವರ್ಷದ ಹಿಂದೆ ಇದೇ ಕರ್ನಾಟಕದ ಕಲ್ಯಾಣದ ಅನುಭವ ಮಂಟಪದಲ್ಲಿ ಎಲ್ಲ ಕೆಳವರ್ಗದವರನ್ನು ಕರೆಸಿ ಅವರಿಗೆ ಅಕ್ಷರಭ್ಯಾಸ ಮಾಡಿ ಅವರ ಕೈಯಲ್ಲಿ ವಚನ ಸಾಹಿತ್ಯ ರಚನೆ ಮಾಡಿಸ್ತಾನಂದರೆ ಅನುಭವ ಮಂಟಪ ಯಾಕೆ ಬೇಕಾಗಿತ್ತು ಇಟ್ಸ್ ವೆರಿ ಭಾಳ ಅತಿ ಅದ್ಭುತವಾದ ಚಿಂತನೆ ನೀವು ಅನುಭವ ಮಂಟಪ ಭಾಳ ಜನರಿಗೆ ಗೊತ್ತಿಲ್ಲ ಅನುಭವ ಮಂಟಪ ಇಲ್ಲ ಅಂತ ಹೇಳಿದರು ಈ ಅನುಭಾವ ಮಂಟಪ ಇದೆ ಅಂತ ಅಧಿಕೃತವಾಗಿ ಹೇಳಿದವರು ರೆವಡ್ ಉತ್ತಂಗಿ ಚೆನ್ನಪ್ಪನವರು ರೆವಡ್ ಉತ್ತಂಗಿ ಚೆನ್ನಪ್ಪನವರು ಮೂಲತಃ ಲಿಂಗಾಯಿತರು ಕನ್ವರ್ಟೆಡ್ ಟು ಕ್ರಿಶ್ಚಿಯನ್ ಯಾವ ಯಾವ ಮಂತಂದವರು ಅಂತ ಕೇಳೋಕೆ ಹೋಗಲ್ಲ ಮತ್ತು ನೀವು ಹೇಳ್ಕೊತೀರಿ ನಿಮಗೆ ಜಾತಿ ಶ್ರೇಷ್ಠತೆ ಅಲ್ಲ